ಎಲ್ಲರಿಗೂ ನಮಸ್ಕಾರ. Welcome back to Meghana Manoj Gowda YouTube channel. So ನಾನು ನಿಮಗೆ ಒಂದು ವಾರದಿಂದ ಹೇಳ್ತಿದ್ದೆ ಹೇಮಂತ್ ಸರ್ ಮದುವೆ, ಹೇಮಂತ್ ಸರ್ ಮದುವೆ ಅಂತ. ಅದ್ರ ಪ್ರಿಪ್ರೇಷನ್ಸ್ ಕೂಡ ನಾನು ಎಷ್ಟು ಮಾಡಿಕೊಂಡೆ ಅಂತ ನೀವೇ ನೋಡಿದ್ರಿ. ಹೇರ್ ಕಟ್ ಮಾಡಿಸ್ಕೊಳ್ಳೋದಾಗಲಿ, ಹೊಸ ಡ್ರೆಸ್ ನಾನು ತೋರಿಸ್ಲಿಲ್ಲ ನಿಮಗೆ, ಬಟ್ ಹೊಸ ಡ್ರೆಸ್ ತೊಗೊಳೋದಾಗಲಿ, ಇದೆಲ್ಲ ಪ್ರಿಪ್ರೇಷನ್ ಆಯಿತು ನಮ್ಮ ಕಡೆಯಿಂದ. ಸೊ ಫೈನಲಿ ಹೇಮಂತ್ ಸರ್ ಮದುವೆ ಕೂಡ ಮುಗೀತು. ಹೇಮಂತ್ ಸರ್ ಮದುವೆ ಇದ್ದಿದ್ದು ಶನಿವಾರ ಭಾನುವಾರ ಹದಿನೈದು ಹದಿನಾರನೇ ತಾರೀಕು. ಸೊ ಅವ್ರದ್ದು ಆಚಾರ ವಿಚಾರ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ನಾನು ಈ ರೀತಿ ನೋಡಿರಲಿಲ್ಲ. ನಮ್ಮ ಮದುವೆ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಈ ಒಂದು ಮದುವೆ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿತ್ತು ನೋಡೋದಕ್ಕೆ, ನಂಗೆ ಇಷ್ಟ ಆಯ್ತು. ದೇವರೆಲ್ಲ ಕರೆಸಿದ್ರು, ಅದನ್ನೆಲ್ಲ ನೋಡಿ ನನಗೆ ಖುಷಿ ಆಯಿತು. ಸೊ ಮದುವೆ ಅಂದರೆ ಖುಷಿ, ಸಂತೋಷ, ಎಂಜಾಯ್ಮೆಂಟ್ ಎಲ್ಲ ಇರುತ್ತೆ. ನಾನು ಕೂಡ ಈ ವಿಡಿಯೋದಲ್ಲಿ ಬರೀ ಖುಷಿ ಬಗ್ಗೆ, ಎಂಜಾಯ್ಮೆಂಟ್ ಬಗ್ಗೆ ಮಾತಾಡಿದ್ರೆ ಅಷ್ಟು ಇನ್ಫಾರ್ಮೇಟಿವ್ ಆಗಿರಲ್ಲ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ನಾನು ಇವತ್ತು ಈ ಒಂದು ವಿಡಿಯೋ ಮೂಲಕ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಾಲುಂಗ್ರ ಯಾಕೆ ಹಾಕೊತಾರೆ ಹೆಣ್ಮಕ್ಳು, ಅಥವಾ ಎಂಗೇಜ್ಮೆಂಟ್ ರಿಂಗ್ನ ಯಾಕೆ ನಾವು ಕೈಯಿನ ಮೂರನೇ ಬೆರಳಿಗೆ ಹಾಕ್ಕೊಂತೀವಿ ಅಂತನೋ, ಅಥವಾ ಮಂಗಳಸೂತ್ರ ಅಂದರೆ ತಾಲಿ ಯಾಕೆ ಹಾಕ್ಕೊಂತೀವಿ, ಇದು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೇಳೋಣ ಅಂತ ಅಂತ ನನಗೆ ಅನ್ನಿಸ್ತು. ಸೊ that informative ಆಗಿರುತ್ತೆ ಈ ಒಂದು ವಿಡಿಯೋ ಅಂತ. ಸೊ ಅದಕ್ಕೆ ಅಂತ ನಾನಿವತ್ತು ಈ ಒಂದು ಮೂರು ಬಗ್ಗೆನೂ ಹೇಳೋದಕ್ಕೆ ಬಂದಿದ್ದೀನಿ. ಸೊ ಇನ್ನು ಎಂಗೇಜ್ಮೆಂಟ್ ರಿಂಗು, ಎಂಗೇಜ್ಮೆಂಟ್ ರಿಂಗ್ನ ನಾವು ಕೈಯಿನ ಮೂರನೇ ಬೆರಳಿಗೆ ಯಾಕೆ ಹಾಕೊಂತೀವಿ ಅಂದರೆ, ಆ ಒಂದು ಮೂರನೇ ಬೆರಳಲ್ಲಿ ಏನಿದೆ ಅಲ್ವಾ ರಕ್ತನಾಳ, ಅದು ಡೈರೆಕ್ಟಾಗಿ ಹೃದಯಕ್ಕೆ ಹೋಗುತ್ತಂತೆ. ಸೊ ಹಾಗಾಗಿ ಈ ಒಂದು ರಕ್ತನಾಳನ ಪ್ರೀತಿ ರಕ್ತನಾಳ ಅಂತ ಕೂಡ ಹೇಳ್ತಾ ಹೋಗ್ತಾರಂತೆ. ಯಾಕೆ ಅಂದ್ರೆ ಆ ಒಂದು ರಕ್ತನಾಳ ಏನಿದೆ ಅಲ್ವಾ ಆ ಕೈಯಿನ ಮೂರನೇ ಬೆರಳಲ್ಲಿ, ಅದು ಡೈರೆಕ್ಟಾಗಿ ಹೃದಯಕ್ಕೆ ಹೋಗುತ್ತಂತೆ. ಸೊ ಹಾಗಾಗಿ ಯಾವಾಗಲೂ ಅಷ್ಟೇ ಎಂಗೇಜ್ಮೆಂಟ್ ರಿಂಗ್ನ ಕೈಯಿನ ಮೂರನೇ ಬೆರಳಿಗೆನೆ ಹಾಕ್ತಾ ಹೋಗ್ತಾರೆ. ಸೊ ಇದು ಒಂದು ರೀಸನ್ ಎಂಗೇಜ್ಮೆಂಟ್ ರಿಂಗ್ನ ಯಾಕೆ ನಾವು ಕೈಯಿನ ಮೂರನೇ ಬೆರಳಿಗೆ ಹಾಕೊಂತೀವಿ ಅನ್ನೋದಕ್ಕೆ. ಸೊ ಇನ್ನು ಕಾಲುಂಗ್ರ, ಕಾಲುಂಗ್ರಕ್ಕೆ ಹಲವಾರು ಕಾರಣಗಳಿದೆ ನಾವು ಯಾಕೆ ಕಾಲುಂಗ್ರ ಆ ಕಾಲಿನ ಎರಡನೇ ಬೆರಳಿಗೆ ಕಾಲುಂಗ್ರ ಯಾಕೆ ಹಾಕೊಂತೀವಿ ಅಂತ. ಸೊ ಅದರಲ್ಲಿ ಮೊದಲನೇ ಕಾರಣ ಏನು ಅಂದರೆ, ಎಲ್ಲರಿಗೂ ಗೊತ್ತಿರಂಗೆ ನಾವು ಮಹಿಳೆಯರು ಸ್ವಲ್ಪ ಒತ್ತಡನ ಸ್ವಲ್ಪ ಜಾಸ್ತಿನೇ ತೊಗೊತೀವಿ, ನಮಗೆ ಜಾಸ್ತಿ ಕಡೆಯಿಂದನೇ ಸ್ವಲ್ಪ ಒತ್ತಡಗಳಿರುತ್ತೆ. ಸೊ ಹಂಗಾಗಿ ನಮ್ಮ ಆರೋಗ್ಯದಲ್ಲಿ ಏರುಪೇರು ಆಗ್ತಿರುತ್ತೆ. ಜೊತೆಗೆ ಮುಟ್ಟು ಅಥವಾ ಪೀರಿಯಡ್ಸ್ ಅಂತ ಏನು ಅಂತೀವಲ್ಲ, ಅದು ಕರೆಕ್ಟ್ ಟೈಮ್ಗೆ ಆಗ್ತಿರಲ್ಲ. ಸೊ ಆ ಒಂದು ಬೆರಳಿಗೆ ಕಾಲುಂಗ್ರ ಹಾಕೋದ್ರಿಂದ ಪೀರಿಯಡ್ಸ್ ಕೂಡ ಕರೆಕ್ಟ್ ಟೈಮ್ಗೆ ಆಗ್ತಾ ಬರುತ್ತಂತೆ. ಸೊ ಅದ್ರ ಹಿಂದೆ ಕೂಡ ಒಂದು ರೀಸನ್ ಇದೆ. ಏನು ಅಂದರೆ, ಕಾಲಿನ ಎರಡನೇ ಬೆರಳಿಗೆ ಕಾಲುಂಗ್ರ ಹಾಕೋದ್ರಿಂದ ಆ ಒಂದು ಎರಡನೇ ಬೆರಳಲ್ಲಿ ನರ ಏನಿದೆ ಅಲ್ವಾ, ಆ ನರ ಬಂದು ಗರ್ಭಕೋಶನ ಸಂಪರ್ಕಿಸುತ್ತಾ ಹೋಗುತ್ತಂತೆ. ಅದಲ್ಲದೆ ಹೃದಯದ ಮೂಲಕ ಹಾದು ಹೋಗುತ್ತಂತೆ. ಸೊ ಈ ರೀತಿ ಗರ್ಭಕೋಶನ ಸಂಪರ್ಕಿಸುವ ಮೂಲಕ ಯಾರೆಲ್ಲ ವಿವಾಹಿತ ಮಹಿಳೆಯರಿರ್ತಾರಲ್ವ, ಅವ್ರಿಗೆ ಗರ್ಭಧಾರಣೆಗೆ ಕೂಡ ಉತ್ತಮ ಅವಕಾಶ ಮಾಡಿಕೊಡ್ತಾ ಹೋಗುತ್ತಂತೆ. ಸೊ ಇದಿಷ್ಟೇ ಅಲ್ಲದೆ ಈ ಒಂದು ಕಾಲುಂಗ್ರ ಬಂದು ಗರ್ಭಕೋಶವನ್ನು ನಿಯಂತ್ರಿಸುತ್ತದೆ. ಅದಲ್ಲದೆ ಗರ್ಭಕೋಶಕ್ಕೆ ಸಮವಾಗಿ ಸಮತೋಲಿತ ರಕ್ತದೊತ್ತಡವನ್ನು ಉತ್ಪಾದಿಸುವ ಮೂಲಕ ಅದನ್ನು ಆರೋಗ್ಯವಾಗಿರಿಸುತ್ತದೆ. ಸೊ ಈ ಒಂದು ಗರ್ಭಕೋಶನ ಏನು ಮಾಡುತ್ತೆ ಅಂದರೆ ಇದು ನಿಯಂತ್ರಿಸ್ ನಿಯಂತ್ರಣ ಮಾಡೋದಲ್ದೇ ಕರೆಕ್ಟಾಗಿ ಪೀರಿಯಡ್ಸ್ ಕೊಡೋದಾಗಲಿ ಅಥವಾ ಗರ್ಭಧಾರಣೆಗಾಗಲಿ ಉಪಯೋಗ ಆಗೋದಲ್ದೇ ಈ ಒಂದು ಕಾಲುಂಗ್ರದ ನರ ಏನಿದೆ ಅಲ್ವಾ, ಇದು ಕಾಲುಂಗ್ರ ಹಾಕೋದ್ರ ಮೂಲಕ ಗರ್ಭಕೋಶಕ್ಕೆ ಎಷ್ಟು ಬೇಕೋ ಅಷ್ಟು ರಕ್ತದೊತ್ತಡವನ್ನು ಉತ್ಪಾದಿಸ್ತಾ ಹೋಗುತ್ತಂತೆ. ಇದರಿಂದ ಮಹಿಳೆಯರು ಆರೋಗ್ಯವಾಗಿರ್ಬೋದು ಅನ್ನೋದು ಒಂದು ಕಾರಣ ಆಗಿದೆ. ಸೊ ಇದಿಷ್ಟೇ ಅಲ್ಲದೇನೆ ಈ ಒಂದು ಕಾಲುಂಗ್ರ ಏನಿದೆ ಅಲ್ವಾ, ಈ ಒಂದು ಕಾಲುಂಗ್ರ ಭೂಮಿಯಿಂದ ಧ್ರುವೀಯ ಶಕ್ತಿಯಿಂದ ಶಕ್ತಿಯನ್ನು ಹೀರಿಕೊಳ್ಳುತ್ತಾ ಮತ್ತು ಅದನ್ನು ದೇಹಕ್ಕೆ ರವಾನಿಸುತ್ತದೆ. ಹೀಗಾಗಿ ಇಡೀ ದೇಹದ ವ್ಯವಸ್ಥೆ ಏನಿದೆಯಲ್ಲ ಅದು ರಿಫ್ರೆಶ್ ಆಗ್ತಾ ಹೋಗುತ್ತಂತೆ. ಸೊ ಇಷ್ಟು ಎಲ್ಲ ವೈಜ್ಞಾನಿಕ ಕಾರಣಗಳಿದೆ ನಾವು ಕಾಲುಂಗ್ರ, ಮಹಿಳೆಯರು ಕಾಲುಂಗ್ರ ಧರಿಸ್ಕೊಳ್ಳೋದಿಕ್ಕೆ. ಇದಿಷ್ಟೇ ಅಲ್ಲದೆ ಇನ್ನು ಮಂಗಳಸೂತ್ರ ಯಾಕೆ ಹಾಕೊಂತಾರೆ ಅಂತ, ಸೊ ನಮ್ಮೆಲ್ಲರಿಗೂ ಗೊತ್ತಿರೋಂಗೆ ಕಾಲುಂಗ್ರ ಮತ್ತು ಈ ಒಂದು ತಾಲಿ ಅಂತ ಏನಂತಾರಲ್ಲ, ಇದೆಲ್ಲ ಒಂದು ಹೆಣ್ಣಿಗೆ ಮದುವೆ ಆಗಿದೆ ಅಂತ ಗುರುತಿಸುವಂಥ ಶಕ್ತಿ ಕೊಡೋದೇ ಈ ಒಂದು ಕಾಲುಂಗ್ರ ಮತ್ತು ತಾಲಿ. ಸೊ ಇದಿಷ್ಟೇ ಅಲ್ಲದೆ ಈ ಒಂದು ತಾಲಿ ಬಂದು ಸಾಂಪ್ರದಾಯಿಕ ಶತಮಾನಗಳಷ್ಟು ಹಿಂದಿನದು. ಸೊ ಇದನ್ನು ತುಂಬ ವರ್ಷಗಳಿಂದ ನಾವು ಪಾಲಿಸ್ತಾ ಬಂದಿದ್ದೀವಿ, ತಾಲಿ ಹಾಕೋದಾಗಲಿ ಕಾಲುಂಗ್ರ ಹಾಕೊಳ್ಳೋದಾಗಲಿ. ಸೊ ಇದನ್ನೆಲ್ಲ ತುಂಬ ವರ್ಷದಿಂದನೇ ಪಾಲಿಸ್ತಾ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ಒಂದು ಮಂಗಳ ಅಂದರೆ ಏನರ್ಥ ಅಂದರೆ, ಮಂಗಳಸೂತ್ರ ಅಂದರೆ ಏನರ್ಥ, ಮಂಗಳ ಅಂದರೆ ಶುಭ ಮತ್ತು ಸೂತ್ರ ಅಂದರೆ ದಾರ. ಸೊ ಇದಿಷ್ಟು ಇದ್ರ ಬಗ್ಗೆ. ಅದಷ್ಟೇ ಅಲ್ಲದೆ ಈ ಒಂದು ಮಂಗಳಸೂತ್ರ ಏನನ್ನ ತೋರಿಸುತ್ತೆ ಅಂದರೆ ಒಂದು ಒಗ್ಗೂಟ ಆಗಿರ್ಬೋದು, ಹೆಂಡತಿ ಮತ್ತು ಗಂಡನ ಮಧ್ಯೆ ಒಂದು ಒಗ್ಗೂಟ ಅಥವಾ ಏನಂತಾರೆ ಪ್ರೀತಿ, ಇದನ್ನೆಲ್ಲ ತೋರಿಸ್ತಾ ಹೋಗುತ್ತೆ. ಅದಲ್ಲದೆ ಒಂದು ಹೆಣ್ಣಿಗೆ ಮದುವೆ ಆಗಿದೆ, ಇವಳೊಬ್ಬರು ಒಬ್ ಒಂದು ಒಂದು ಪುರುಷನ ಹೆಂಡತಿ ಅನ್ನೋ ಒಂದು ಸ್ಥಾನ ಕೊಡ್ತಾ ಹೋಗುತ್ತೆ ಈ ಒಂದು ತಾಲಿ. ಇದಿಷ್ಟೇ ಅಲ್ಲದೆ ಈ ಒಂದು ಕಪ್ಪು ಮಣಿಗಳು ಅಥವಾ ಕರಿಮಣಿ ಅಂತ ಏನಂತಾರಲ್ಲ, ಈ ಒಂದು ಕಪ್ಪು ಮಣಿಗಳು ನ ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತದೆ. ಅಂದರೆ ಕೆಟ್ಟ ಶಕ್ತಿ ಏನಿದೆ ಅಲ್ಲ ಅದನ್ನೆಲ್ಲ ದೂರ ಇಡ್ತಾ ಹೋಗುತ್ತೆ. ನಾವೆಲ್ಲ ನೋಡಿರೋ ಹಂಗೆ ಅದು ಕರಿಮಣಿ ತಾಲಿ ಆಗಿರಲಿ ಅಥವಾ ಚಿನ್ನದ ತಾಲಿ ಆಗಿರಲಿ, ಕೆಳಗಡೆ ಬಟ್ಲು ಥರ ಬಂದು ಅದರಲ್ಲಿ ದೇವರ ಒಂದು ಚಿತ್ರನೇ ಚಿತ್ರ ಇರುತ್ತೆ. ಸೊ ಈ ಚಿತ್ರ ಎಲ್ಲ ಏನೇ ಒಂದು ಕೆಟ್ಟ ಶಕ್ತಿನ ದೂರ ಇಡೋದಕ್ಕಾಗಲಿ ಅಥವಾ ಕೆಟ್ಟದೇನೋ ಆಗದೆ ಇರೋಂಗೆ ನೋಡ್ಕೊಳ್ತಾ ಹೋಗುತ್ತೆ ಅಂತ. ಅದ್ರ ಜೊತೆ ಈ ಒಂದು ತಾಲಿ ಹಾಕೋದ್ರಿಂದ ಗಂಡ ಏನಿರ್ತಾನಲ್ಲ ಅವನಿಗೆ ಅದೃಷ್ಟನೇ ತಂದ್ಕೊಡುತ್ತೆ ಅನ್ನೋ ಒಂದು ಭಾವನೆ ಕೂಡ ನಮ್ಮ ಹೆಣ್ಮಕ್ಳಲ್ಲಿದೆ. ಸೊ ಇದಿಷ್ಟು ಒಂದು ಕಾರಣ ಏಂತಕ್ಕೆ ನಾವು ತಾಲಿ ಆಗಲಿ ಅಥವಾ ಕಾಲುಂಗುರ ಆಗಲಿ ಅಥವಾ ಎಂಗೇಜ್ಮೆಂಟ್ನ ರಿ ಎಂಗೇಜ್ಮೆಂಟ್ ರಿಂಗ್ನ ಕೈಯಿನ ಮೂರನೇ ಬೆರಳಿಗೆ ಯಾಕೆ ಹಾಕೊತೀವಿ ಅಂತ ಎಲ್ಲ ಹೇಳೋದಕ್ಕೆ ಒಂದಿಷ್ಟು ಕಾರಣಗಳು. ಸೊ ನಾನು ಇಷ್ಟೆಲ್ಲ ಇನ್ಫಾರ್ಮೇಷನ್ ಯಾಕೆ ಹೇಳಿದೆ ಅಂದರೆ, ನಮ್ಗೆ ಎಷ್ಟೋ ಜನಕ್ಕೆ ಇದೆಲ್ಲ ಗೊತ್ತಿರಲ್ಲ, ನನಗೂ ಗೊತ್ತಿರಲಿಲ್ಲ. ಅದನ್ನು ಇವಾಗೆ ಎಲ್ಲ ಸರ್ಚ್ ಮಾಡಿ ಗೂಗಲಿಂದ ತೊಗೊಂಡು ಇನ್ಫಾರ್ಮೇಷನ್ ಹೇಳ್ತಾ ಹೋಗ್ತಿರೋದು. ಸೊ ನಾವಿದ್ರ ಬಗ್ಗೆ ಎಲ್ಲ ಸುಮ್ಮನೆ ಏನೋ ಹಾಕ್ಕೊಳ್ಳಿ ಅಂತಾರೆ, ಹಾಕ್ಕೊಂತೀವಿ ಅಷ್ಟೇ. ಸೊ ಇಷ್ಟು ಎಲ್ಲ ಕಾರಣಗಳಿದೆ. ಈ ಒಂದು ಕಾರಣಗಳಿಗೆ ನಮಗೆ ಇದನ್ನೆಲ್ಲ ಹಾಕ್ಕೊಳ್ಳಿ ಅಂತಾರೆ ಅಂತ ನಮ್ಗೆ ಗೊತ್ತೇ ಇರಲ್ಲ. ಸೊ ಹಂಗಾಗಿ ಎಲ್ಲರೂ ತಿಳ್ಕೊಳ್ಳೋಣ ಇದ್ರ ಬಗ್ಗೆ, ಬರೀ ಮದುವೆ ಬಗ್ಗೆನೇ ಮಾತಾಡೋದಲ್ಲದೆ ಇದ್ರ ಬಗ್ಗೆ ಕೂಡ ಕೆಲವೊಂದೆಲ್ಲ ಹೇಳೋಣ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ನಾನು ಈ ಒಂದು ವಿಷಯಗಳನ್ನ ಹೇಳ್ತಾ ಹೋದೆ. ಸೊ ಇನ್ನು ಮದುವೆ ಬಗ್ಗೆ ಬರೋದಾದರೆ, ನಾನು ಹೇಳ್ದಂಗೆ ಮದುವೆ ಸ್ವಲ್ಪ ಡಿಫ್ರೆಂಟಾಗೇ ಇತ್ತು. ನಾನು ಫಸ್ಟ್ ಟೈಮ್ ಅಲ್ವಾ ಬೇರೆಯವ್ರ ಮದುವೆಗೆ ಹೋಗಿದ್ದು, ಹಾಗಾಗಿ ನನಗೆ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು. ನಮ್ಮ ಕಡೆ ಎಲ್ಲ ಮಾಡೋ ಮದುವೆ ಒಬ್ಬೊಬ್ಬರು ಒಬ್ಬೊಬ್ರ ಕಡೆ ಒಂದೊಂದು ಥರ ಮದುವೆ ಮಾಡ್ತಾರೆ. ಸೊ ನನಗೆ ಇದು ಡಿಫ್ರೆಂಟ್ ಅಂತ ಅನಿಸ್ತು. ಆದರೆ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು, ಬೇರೆ ಒಂದು ರೀತಿಯಲ್ಲಿ ಮದುವೆ ನೋಡ್ದಂಗಿತ್ತು ನನಗೆ. ಸೊ ನನಗೆ ಇಷ್ಟ ಆಯಿತು ಹೊರ್ಗಡೆ ಹೋಗಿದ್ದು, ಕೆ ಆರ್ ಪೇಟೆಗೆ ಅಷ್ಟು ದೂರ ಹೋಗಿ ಮದುವೆಗೆ ಅಂತಲೇ ಅಷ್ಟು ದೂರ ಹೋಗಿದ್ದು. ಹೋದಾಗೂ ಎಂಜಾಯ್ಮೆಂಟ್ ಮಾಡಿದ್ವಿ, ಎಂಜಾಯ್ ಮಾಡಿಕೊಂಡೇ ಹೋದ್ವಿ, ಬರುವಾಗಲೂ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಅದೆಲ್ಲ ಖುಷಿ ಆಯಿತು ನನಗೆ. ಸೊ ಊಟನೂ ಅಷ್ಟೇ ಮದುವೆಲಿ ತುಂಬ ಚೆನ್ನಾಗಿತ್ತು. ಹೇಮಂತ್ ಸರ್ ಅಂತೂ ಪಾಪ ಅವರು ಮದುವೆ ಗಂಡಾಗಿದ್ದರೂ ಕೂಡ ಕೆಳಗಡೆ ಇಳಿದು ಬಂದು ಅವರೇ ನಮ್ಮನ್ನೆಲ್ಲ welcome ಮಾಡಿದ್ದು. ಅದೆಲ್ಲ ನನಗೆ ನಿಜವಾಗ್ಲೂ ಖುಷಿ ಆಯಿತು. ಸೊ ಅವ್ರ ಮದುವೆ ಅಂತ ಒಂದು ಕಡೆ ನಿಲ್ಲದೆ ಅವರು ಓಡಾಡ್ತಿದ್ರು, ಬಂದವ್ರನ್ನೆಲ್ಲ welcome ಮಾಡ್ತಾ. ಅವ್ರದ್ದೊಂಥರ ಸ್ಮೈಲಿಂಗ್ ಫೇಸು, ಅವ್ರು ನಗೋದೇ ಬೇಡ, ಅವ್ರು ಸುಮ್ಮನೆ ಇದ್ರೇ ನಗ್ದಂಗಿರುತ್ತೆ, ಅದು ಅಷ್ಟು ಸ್ಮೈಲಿಂಗ್ ಫೇಸ್ ಇದೆ ಸರ್ ಮುಖದಲ್ಲಿ. ತುಂಬ ಒಳ್ಳೆಯವರು ಅವರಂತೂ. ನಮ್ಮ ಆಫೀಸಲ್ಲಿ ನಮ್ಮ ಆಫೀಸಲ್ಲಿ ನಾನು ನೋಡ್ದಂಗೆ ಈ ಸರು ಯಾವುದೇ ಹೆಣ್ಮಕ್ಳಾದ್ರೂ ಹೆಸ್ರು ಹಿಡ್ದು ಕರೆಯಲ್ಲ, ಹೋಗೇ ಬಾರೆ ಅಂತ ಕೂಡ ಅನ್ನಲ್ಲ, ಹೋಗಮ್ಮ ಬಾರಮ್ಮ ಅಂತಲೇ ಮಾತಾಡ್ಸೋದು ಅವರು. ಸೊ ಅಷ್ಟು ಒಳ್ಳೆಯ ವ್ಯಕ್ತಿತ್ವದ ಮನುಷ್ಯ ಈ ಸರು. ನನಗಂತೂ ತುಂಬ ಒಳ್ಳೆಯವರು ಅಂತ ನಂಗೆ ಅವಾಗಿಂದ ಅನ್ನಿಸ್ತಿತ್ತು. ಸೊ ಫೈನಲಿ ಅವ್ರ ಮದುವೆ ಆಯಿತು, ಅವ್ರಿಗೂ ಖುಷಿ, ನಮಗೂ ಖುಷಿ, ಅವ್ರ ಮನೆಯವ್ರಿಗೂ ಖುಷಿ. ಸೊ ತುಂಬ ಅದೃಷ್ಟ ಮಾಡಿದರು ಆ ಹುಡುಗಿ ಈ ಸರ್ನ ಪಡೆಯೋದಕ್ಕೆ. ನಿಜವಾಗ್ಲೂ ಸುಮ್ಮನೆ ಹೇಳ್ತಾಯಿಲ್ಲ ನಾನು ವೀಡಿಯೋಗೋಸ್ಕರ ಅಂತ ಹೇಳ್ತಾಯಿಲ್ಲ, ನಿಜವಾಗ್ಲೂ ಮನಸ್ಸಿಂದ ಹೇಳ್ತೀನಿ, ಅವ್ರು ಅಷ್ಟು ಒಳ್ಳೆಯವರು ಆ ಸರು. ಎಸ್, ಇದಾಗಿತ್ತು ಈ ಒಂದು ಮದುವೆ ವ್ಲಾಗು. ಸೊ ಕೊನೆಗೂ ನಾವು ಮದುವೆ ಮನೆಯಿಂದ ಹೊರಟು ಬರಬೇಕಾಯ್ತು. ಊರಿಗೆ ಒಂದ್ಸರಿ ಹೋದರೆ ಮತ್ತೆ ಬೆಂಗಳೂರಿಗೆ ಬರೋದಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಊರು ಊರ ಕಡೆ. ನಾನು ಹೇಳ್ದಂಗೆ ನಂಗೆ ಊರ ಕಡೆಯೇ ಇಷ್ಟ, ನೇಚರೇ ಇಷ್ಟ. ಸೊ ಬರ್ತಾನೂ ಒಂದಷ್ಟು ವೀಡಿಯೋ ತಕ್ಕೊತಾ ಬಂದೆ, ಯಾವ್ಯಾವೆಲ್ಲ ಪ್ಲೇಸ್ ಚೆನ್ನಾಗಿದೆ ಅನ್ನಿಸ್ತೋ ಆ ಪ್ಲೇಸ್ದು ವೀಡಿಯೋ ಎಲ್ಲ ತಕ್ಕೊತಾ ಬಂದೆ. ಸೊ ಈ ರೀತಿ ನನಗೆ ಬೀಚು ಅಥವಾ ಕೆರೆ ಅಥವಾ ನದಿ ಈ ಥರ ಎಲ್ಲ ಪ್ಲೇಸಸ್ ಇರೋ ನಂಗೆ ತುಂಬ ಇಷ್ಟ ಆಗುತ್ತೆ ನೀರಲ್ಲಿ ಆಟ ಆಡೋದಕ್ಕೆ. ಆದರೆ ಸ್ವಲ್ಪ ನೀರು ಅಂದರೆ ಹುಷಾರಾಗಿರಬೇಕು, ಬರೀ ಕೈ ಕಾಲು ಆಡಿಸ್ತಾ ಕೂರ್ತೀನಿ ಅಷ್ಟೇ, ನಾನೇನು ಹೋಗಿ ಈಜು ಹೊಡಿಯೋದು ಈಜು ಹೊಡಿಯೋದೆಲ್ಲ ನನಗೆ ಬರೋದೇ ಇಲ್ಲ. ತುಂಬ ಇಷ್ಟಪಡ್ತೀನಿ ಈ ಥರ ಪ್ಲೇಸ್ ಎಲ್ಲ. ಎಸ್, ಇದಾಗಿತ್ತು ನನ್ನ ಇವತ್ತಿನ ಈ ಒಂದು ವ್ಲಾಗ್. ಇದು ಕೂಡ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊತೀನಿ. ಆಮೇಲೆ ನಾನು ವಿಷಯಗಳು ಏನೇನು ಹೇಳಿದ್ನೋ ಎಷ್ಟು ಕರೆಕ್ಟೋ ಎಷ್ಟು ಕರೆಕ್ಟ್ ಇಲ್ವೋ ನನಗೆ ಗೊತ್ತಿಲ್ಲ. ನಾನೆಲ್ಲ ಗೂಗಲಿಂದ ಸರ್ಚ್ ಮಾಡಿ ನಂಗೆ ಎಷ್ಟು ಬರೆಯೋಕ್ಕಾಗುತ್ತೋ ಅಷ್ಟು ಬರ್ಕೊಂಡು ಆ ಒಂದಷ್ಟು ಇನ್ಫಾರ್ಮೇಷನ್ನ ತಿಳ್ಕೊಂಡು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ ಕೇಸ್ ಏನಾದರೂ ಇನ್ಫಾರ್ಮೇಷನ್ ತಪ್ಪಾಗಿರೋ ದಯವಿಟ್ಟು ಕ್ಷಮಿಸಿ. ಎಸ್, ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಮೇಘನಾ ಮನೋಜ್ ಗೌಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪ್ರತಿಯೊಂದು ವೀಡಿಯೋನು ಕಂಪ್ಲೀಟಾಗಿ ವ್ಯೂ ಮಾಡಿ, ನನ್ನ ಪ್ರತಿಯೊಂದು ವೀಡಿಯೋಗೂ ಲೈಕು ಶೇರು ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you so much for watching my video.